ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ವಿಡಿಯೋ ತಮ್ಮನೇಲಿ ನೋಡಿದ್ರೆ ನಿಮ್ಗೊಂದು ಕ್ಯೂರಿಯಸ್ ಕ್ರಿಯೇಟ್ ಆಗಿರ್ಬೋದು. That is ಮತ್ತೊಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅಫಿಷಿಯಲ್ ನೋಟಿಫಿಕೇಶನ್ ಆಗಿದೆ. ಬಟ್ ಆ official notification number of copy ಬಂದು I think ಒಂದು 7 to 8 pages ಇದೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಪರಿಪೂರ್ಣವಾಗಿ ಇಡೀ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಇಟ್ಕೊಂಡು ನಿಮಗೆ ವಿಡಿಯೋನ ಮಾಡೋ ಪ್ರಯತ್ನ ಮಾಡ್ತೀನಿ. ಎಲ್ಲವನ್ನ ಸರಿಯಾದ ರೀತಿಯಲ್ಲಿ ನಿಮಗೆ ಅರ್ಥ ಮಾಡಿಸ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ವಾಹಿನಿಯಿಂದ ಅದಿದ್ದೇ ಇರುತ್ತೆ. ಆ್ಯಂಡ್ ಈಗ ಈ ವಿಡಿಯೋ ಮುಖಾಂತರವಾಗಿ ಈ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಏನು ಒಂದು ನೋಟಿಫಿಕೇಶನ್ ಆಗಿದೆ, ಜಸ್ಟ್ ಬ್ರೀಫ್ ಆಗಿ ಈ ಒಂದು ಪರೀಕ್ಷೆಯ ಬಗ್ಗೆ ಹೇಳ್ಬಿಡ್ತೀನಿ ನಾನು ಈ ವಿಡಿಯೋದಲ್ಲಿ. ನೋಡಿ, 25ನೇ ತಾರೀಕಲ್ಲಿ ಒಂದು ಪಬ್ಲಿಕ್ ನೋಟಿಸ್ ಅಂತ ಬಿಡುಗಡೆ ಮಾಡ್ತಾರೆ CBSE ಅವರು. ಅಲ್ಲಿ ಏನಿದೆ ಪಬ್ಲಿಕ್ ನೋಟಿಸ್ ಅಲ್ಲಿ? It was notified vide this office notice number CBSE CTET February 2025 dated 24/10/2025 that the 21st edition of CTET examination is scheduled on 8th February 2026 Sunday in 132 cities in the country ಅಂತ. ಇಡೀ ಭಾರತದಾದ್ಯಂತ 2026ರ ಫೆಬ್ರವರಿ 8ನೇ ತಾರೀಕು 132 ನಗರಗಳಲ್ಲಿ ಈ ಒಂದು CTET ಪರೀಕ್ಷೆ ಕಂಡಕ್ಟ್ ಆಗ್ತಾ ಇದೆ. CTET ಅಂದ್ರೆ ಏನು? ಸೆಂಟ್ರಲ್ teachers ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಕನ್ನಡದಲ್ಲಿ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಕರೀತಾರೆ. ಯಾರೆಲ್ಲ ಈಗ just few days back December 7ನೇ ತಾರೀಕು ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, that is state TET examination ಬರೆದ್ರು, ಆ ಎಲ್ಲ ಅಭ್ಯರ್ಥಿಗಳು CTET exam ಅನ್ನು ಬರೀಬಹುದು. ಸೊ ಅಲ್ಲಿ ಏನು ಅರ್ಹತೆಗಳಿತ್ತು ಸೇಮ್ ಕ್ವಾಲಿಫಿಕೇಶನ್ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಏನು ಲಾಟ್ ಆಫ್ ಡಿಫ್ರೆನ್ಸ್ ಏನಿರಲ್ಲ ಇಲ್ಲಿ ಕ್ವಾಲಿಫಿಕೇಶನ್ ಕ್ರೈಟೀರಿಯಾಗಳಲ್ಲಿ, ಆರಾಮಾಗಿ ಬರೀಬೋದು. ಪೇಪರ್ 1 ಇರತಕ್ಕಂಥ ಕ್ರೈಟೀರಿಯಾ ಇದ್ರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೀವು ಅಪ್ಲೈ ಮಾಡ್ಬೋದು. ಪೇಪರ್ 2ಗೆ ಬೇಕಾದಂಥ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದ್ರೆ and you can apply for this CTET examination, ಆಯ್ತಾ? ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ the detailed information bulletin containing details of examination, syllabus, languages, eligibility criteria, examination fees, examination cities and important dates is available on CTET official website ಅಂತ. ಅಂದ್ರೆ ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಶನ್ಸ್ ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಅರ್ಹತೆ ಬಗ್ಗೆ, ಸಿಲೆಬಸ್ ಬಗ್ಗೆ, ಫೀಸ್ ಸ್ಟ್ರಕ್ಚರ್ ಬಗ್ಗೆ, ಹಾಗೆಯೇ ಇನ್ನಿತರ ವಿಚಾರಗಳ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಬೇಕು ಅಂದ್ರೆ ನೀವು ಅಫಿಷಿಯಲ್ ನೋಟಿಫಿಕೇಶನ್ ನೋಡಿ, ವೆಬ್ಸೈಟ್ ಅಲ್ಲಿ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ತೊಂದರೆ ಇಲ್ಲ, ಅಫಿಷಿಯಲ್ ನೋಟಿಫಿಕೇಶನ್ ಬಗ್ಗೆ ನಾನು ಎಲ್ಲ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ ನಾನು ಮುಂದಿನ ಹಂತದಲ್ಲಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ and aspiring candidates are requested to download information bulletin from above mentioned website only and read the same carefully before applying ಅಂತ. ಯಾಕಂದ್ರೆ ಈ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆ ಅಲ್ಲಿ ಏನೆಲ್ಲ ನೋಟಿಫಿಕೇಶನ್ ಹೇಳಿದ್ರೆ ಎಲ್ಲವನ್ನ ಒಂದ್ಸಲ ನೋಡಿಕೊಂಡು ಆಮೇಲೆ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. The aspiring candidates have to apply online only through CTET website ಅಂತ. ಸೊ ಅಧಿಕೃತವಾದ ಇಲಾಖೆಯ ವೆಬ್ಸೈಟ್ ಮುಖಾಂತರವೇ ಅಪ್ಲಿಕೇಶನ್ ಹಾಕಬೇಕು ಅಂತ. The online application process will start from 27/11/2025. Already 27ನೇ ತಾರೀಕು, ನವೆಂಬರ್ 27ನೇ ತಾರೀಕಿಂದನೇ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿರುವಂಥದ್ದು. The last date for submitting online application is 18/12/2025 ಅಂತಿದೆ. ಸೊ ವಿತಿನ್ 5 ಡೇಸ್, ಇನ್ನು 5 ದಿನಗಳ ಒಳಗಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಅನ್ನ ದಯಮಾಡಿ ಅಪ್ಲೈ ಮಾಡಲಿಕ್ಕೆ ಪ್ರಯತ್ನ ನೀವು ಮಾಡಲೇಬೇಕಾಗಿದೆ. ದಯವಿಟ್ಟು ಮಾಡಿ ಈ ಎಕ್ಸಾಮನ್ನು ಬರೀರಿ, ಆಯ್ತಾ?
ಸೊ ನೆಕ್ಸ್ಟ್ ನೋಡಿ, ಇದು 25ನೇ ತಾರೀಕು ಬಂದಿದ್ದಂಥ ಒಂದು ಪಬ್ಲಿಕ್ ನೋಟಿಸ್ CBSE ಕಡೆಯಿಂದ. ಅಗೇನ್ ಮತ್ತೆ 27ನೇ, 28ನೇ ತಾರೀಕು ಒಂದು ಪಬ್ಲಿಕ್ ನೋಟಿಸ್ ಬಿಡುಗಡೆ ಆಗುತ್ತೆ. ಸೊ ಅವ್ರ ಕಡೆಯಿಂದ. ಸೊ ಅಲ್ಲೇನಿದೆ ಆ ಒಂದು ನೋಟಿಸಲ್ಲಿ, ಅದನ್ನು ಹೇಳ್ಬಿಡ್ತೀನಿ ನಾನು. The online application process for the 21st edition of the CTET examination has been started from 27/11/2025 and the last date for submitting online application is 18/12/2025. The candidates are advised to complete their online application as early as possible without waiting for the last date ಅಂತ. ಯಾವುದೇ ಕಾರಣಕ್ಕೂ ಕೊನೆಯ ದಿನಾಂಕದ ಒಳಗೆ ವೆಯ್ಟ್ ಮಾಡಬೇಡಿ. ಯಾಕಂದ್ರೆ ಟೈಮ್ಸ್ ಏನಾಗುತ್ತೆ, ನೀವು ಆಯ್ಕೆ ಮಾಡ್ಕೊಂತಕ್ಕಂಥ ಸಿಟೀಸ್ ಎಲ್ಲವೂ ಫಿಲ್ ಆಯಿತು ಅಂದ್ರೆ ಕೆಲವೊಂದು ಬಾರಿ ನಿಮ್ಮನ್ನ ಬೇರೆ ಒಂದು ಸಿಟಿಗೆ ಅದನ್ನ ಸಿಟಿಗೆ ನಿಮ್ಮನ್ನ ಆಯ್ಕೆ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಥವಾ ನಿಮಗೆ ನಿಯರೆಸ್ಟ್ ಸಿಟಿನ ನೀವು ಆಯ್ಕೆ ಮಾಡಿರ್ತೀರ, ಅಲ್ಲಿ ಅಪ್ಲಿಕೆಂಟ್ಸ್ ಎಲ್ಲ ಫುಲ್ ಆಗಿಬಿಟ್ರೆ ಮತ್ತೆ ನಿಮ್ಗೆ ಬೇರೆ ಸಿಟಿಗೆ ನಿಮ್ಮನ್ನ ಅವರು ಎಕ್ಸಾಮಿನೇಷನ್ ಸೆಂಟರ್ ಆಗಿ ಕೊಡ್ಬೋದು. ಅವಾಗ ನಿಮಗೆ ತೊಂದರೆ ಆಗ್ಬಿಡುತ್ತೆ. ಹಾಗಾಗಿ ಅದಕ್ಕೆ ಹೇಳಿರೋದು ಅವರು ಲಾಸ್ಟ್ ಡೇಟ್ ತನಕ ವೆಯ್ಟ್ ಮಾಡೋದು ಬೇಡ, ಆ್ಯಂಡ್ ಬಿಫೋರ್ that ಒಂದು 5 ದಿನ 4 ದಿನ ಮುಂಚೆ ಇದ್ದಂಗೆ ಅಪ್ಲೈ ಮಾಡಿಬಿಟ್ರೆ ಬೆಟರ್ ಅಂತ. The candidates are advised to complete their online application as early as possible without waiting for the last date. Further, it is informed to all applicants that there is no provision to select examination city in the online application portal. The candidates have to complete all the steps of their online application on the portal by the filling relevant and correct details ಅಂತ. ಅಂದ್ರೆ ನೀವು ಹೇಗೆ ಸ್ಟೇಟ್ TET examination ಸರಿಯಾದ ರೀತಿಯಲ್ಲಿ ಎಲ್ಲ ವಿವರಗಳನ್ನ ನೀವು ಪ್ರೊವೈಡ್ ಮಾಡಿದ್ರಿ, ಸೊ ದಯಮಾಡಿ ಕೇರ್ಫುಲ್ ಆಗಿ ಒಂದ್ಸಲ ಎಲ್ಲವನ್ನ ಓದ್ಕೊಳ್ಳಿ, ಡೀಟೇಲ್ಸ್ ಏನಿರುತ್ತೆ ಅಂತ. ಓದಾದ ನಂತರದಲ್ಲಿ ಒಂದೊಂದನ್ನು ನೀವು ಸರಿಯಾದ ರೀತಿಯಲ್ಲಿ ಅದನ್ನು ನೀವು ಟೈಪ್ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗಿ ಅಷ್ಟೇ. ಯಾಕಂದ್ರೆ ಸುಮ್ಮನೆ ತರಾತುರಿಯಲ್ಲಿ ಯಾವುದನ್ನು ಅಪ್ಲೈ ಮಾಡೋದು ಬೇಡ ಅಲ್ಲಿ. The examination city to the applicants will be allotted by CBSE on random basis ಅಂತ ಹೇಳಿದ್ದಾರೆ ಇಲ್ಲಿ. The request for change of allotted examination city for whatsoever reason shall not be accepted ಅಂತ. ಸೊ ಒಂದ್ಸಲ ಚೂಸ್ ಮಾಡ್ಬೇಕು ಅದನ್ನ ಸಿಟಿನ. ಪದೇ ಪದೇ ಅದನ್ನ ಆಯ್ಕೆ ಮಾಡ್ತೀವಿ ಅಂತ ನಾವು ಬೇರೆ ಬೇರೆ ಕರೆಕ್ಷನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. But maybe correction window open ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ. ಒಂದು 2 ಡೇಸ್ ಟೈಮ್ ಕೊಡ್ಬೋದು ನಿಮಗೆ, ಕರೆಕ್ಷನ್ ವಿಂಡೋ ಓಪನ್ ಆಗುತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕಾದ ನಂತರದಲ್ಲಿ, ಸೊ ಕರೆಕ್ಷನ್ ವಿಂಡೋ ಓಪನ್ ಆದಾಗ ಏನಾಗುತ್ತೆ, ನಿಮಗೆ ಸಿಟಿಯನ್ನ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೋ ಅಲ್ಲಿ ಹೇಳಲಿಕ್ಕಾಗಲ್ಲ. ಬಟ್ ಬೇರೆಯ ನಿಮ್ಮ ಎಜುಕೇಶನ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ಅವುಗಳಲ್ಲಿ ಚೇಂಜಸ್ ಮಾಡ್ಲಿಕ್ಕೆ ಅವಕಾಶ ಮಾಡ್ತಾರೆ ನೀವು ಕರೆಕ್ಷನ್ ವಿಂಡೋದಲ್ಲಿ. ಬಟ್ ಅಕಾರ್ಡಿಂಗ್ ಟು ಮೀ ಈ ಸಿಟಿಯನ್ನ ತಿದ್ದುಪಡಿ ಮಾಡಲಿಕ್ಕೆ ಅಥವಾ ಅದನ್ನ ಎಡಿಟ್ ಮಾಡಲಿಕ್ಕೆ ಅವಕಾಶ ಇರುತ್ತೋ ಇಲ್ವೋ ಅದನ್ನ ಅವರೇ ಕರೆಕ್ಷನ್ ವಿಂಡೋ ಬಿಟ್ಟಾಗ ಹೇಳಬೇಕಾಗ. ದಯಮಾಡಿ the choose of the cities, ನೀವು ಆಯ್ಕೆ ಮಾಡ್ತಕ್ಕಂಥ ಸಿಟೀಸ್ ಭಾಳ ಕೇರ್ಫುಲ್ ಆಗಿ ಆಯ್ಕೆ ಮಾಡ್ಕೊಳ್ಳಿ, ಯಾವುದು ನಿಮಗೆ ನಿಯರ್ ಇರುತ್ತೋ ಅದು. ಸೊ ಇದಿಷ್ಟು ಏನು ಎರಡು ಪಬ್ಲಿಕ್ ನೋಟಿಸನ್ನ ಬಿಡುಗಡೆ ಮಾಡಿದ್ರು, ಒಂದು 25 ಮತ್ತು 28ನೇ ತಾರೀಕಲ್ಲಿ. ಇದು ಬ್ರೀಫಾಗಿ ಹೇಳಿದ್ದೀನಿ ನಾನು. ಸೊ ನಾಳೆಯಿಂದ ನಿಮಗೆ ಅಫಿಷಿಯಲ್ ನೋಟಿಫಿಕೇಶನ್ ಎತ್ಕೊಂಡು ಎಲ್ಲವನ್ನ ಹೇಳ್ತೀನಿ. ಈಗ ತುಂಬ ಜನ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿರ್ತಾರೆ.
ಹಾಗಾಗಿ ಏನು ತೊಂದರೆ ಇಲ್ಲ, ನೀವೇ ಅದನ್ನು ಓದ್ಕೊಳ್ಬೋದು. ನಂಬರ್ ಆಫ್ ಕಾಪಿ 6-7 ಪೇಜಸ್ ಇರುತ್ತೆ, ಎಲ್ಲವೂ ಇಂಗ್ಲೀಷ್ ಮೀಡಿಯಮಲ್ಲಿದೆ. ಯಾಕೆಂದರೆ CTET ಎಕ್ಸಾಮಲ್ಲಿ ನಿಮಗೆ ಹಿಂದಿ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ. ಸೊ ಅಫಿಷಿಯಲ್ ನೋಟಿಫಿಕೇಶನ್ ಎಲ್ಲೂ ಕೂಡ CBT ಮೋಡ್ನಲ್ಲಿ, ಅಂದರೆ ಆನ್ಲೈನ್ ಮೋಡಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತೀವಿ ಅಂತ ಉಲ್ಲೇಖ ಮಾಡಿಲ್ಲ. ಹಾಗಾಗಿ ಸೊ ಇದು purely pen paper mode examination, that is offline examination ಇದು. ಅದು ಒಂಚೂರು ಕನ್ಫ್ಯೂಸ್ ಇದ್ದರೆ ಕ್ಲಿಯರ್ ಮಾಡ್ಕೊಬಿಡಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ಎಲ್ಲವೂ ಅಪ್ಡೇಟ್ ಆಗ್ತಾ ಇರ್ತದೆ. So keep watching. So ದಯಮಾಡಿ ನಮ್ಮ ಎಲ್ಲ ವಿಡಿಯೋಗಳನ್ನು ವಾಚ್ ಮಾಡಿ, ಹೀಗೇನೆ ವಾಚ್ ಮಾಡ್ತಾ ಇರಿ. Thank you so much.